ಇಲ್ಲಿ ಬಂದಿರೋ ಜನ ಮ್ಯಾಕ್ಸ್ ಕಾಯ್ತಿರೋದು ಒಂದು ಸ್ಮಾಲ್ ಎಕ್ಸಾಂಪಲ್, ಈಗ ಎಷ್ಟು ಜನ ಕಾಯ್ತಾ ಇದ್ದೀರಾ ಅಂತ. ಇನ್ನು ಕೇವಲ 3 ದಿನ ಬುಕಿಂಗ್ಸ್ ಓಪನ್ ಆಗಿದೆ, ತುಂಬ ಜೋರಾಗಿ ಸ್ಟಾರ್ಟ್ ಆಗಿದೆ ಬುಕಿಂಗ್. ಆಮೇಲೆ ಟ್ರೈಲರ್ ಇಲ್ಲಿ ಈ ಪರದೆ ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರುತ್ತೆ. ಬಟ್ ತುಂಬ ಅದ್ಭುತವಾದ ರೆಸ್ಪಾನ್ಸ್ ಇದೆ. ಆ್ಯಂಡ್ ಸುದೀಪ್ ಸರ್ ಜೊತೆ ನಮ್ಮದು ಪೈಲ್ವಾನಿಂದ ಸ್ಟಾರ್ಟ್ ಆಗಿದ್ದು, ಅಲ್ಲಿಂದ ಹಲವಾರು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಆಗಲಿ ಅಥವಾ ಕ್ರಿಕೆಟು ಮತ್ತು ಒಂಥರ ಅವ್ರ ಮನೆ ಮಗ ಆಗಿದ್ದೀನಿ. ಆ್ಯಂಡ್ ಆ ಅವಕಾಶ ಮಾಡಿಕೊಟ್ಟಿದ್ದು ಸುದೀಪ್ ಸರ್ ಆಗಲಿ, ಪ್ರಿಯಾ ಅಕ್ಕಂಗಾಗಲಿ, thank you. And ಅವ್ರ ನಿರ್ದೇಶನದ ಚಿತ್ರ ಮುಂದಿನ ವರ್ಷ ಅವ್ರ ಕಿಚ್ಚ ಕ್ರಿಯೇಷನ್ಸ್ ಹಾಗೂ ನಮ್ಮ KRG studios ಅದಲ್ಲಿ ಮೂಡ್ ಬರ್ತಿದೆ. ಆ್ಯಂಡ್ ಮತ್ತೊಂದು ಏನಂದರೆ, ಅವರು ನಾವು ಡಿಸೆಂಬರ್ ನಮಗೂ ಅವ್ರಿಗೂ ಏನು ಅಂದರೆ, ಶ್ರೀಕಾಂತ್ ಕ್ರಿಕೆಟ್ 2 ವರ್ಷ KCC ಆಗಲಿ 23, 22 ಎರಡೂ ಡಿಸೆಂಬರಲ್ಲಿ ಶ್ರೀಕಾಂತ್ ಸುದೀಪ್ ಸರು, ನಾನು, ಶ್ರೀಕಾಂತ್ 3 ಜನನು ಮಾಡಿದಾಗ ಎಲ್ಲ ಟೈಮ್ ಹಿಟ್ ಆಗಿದೆ. ಇದೇ ಡಿಸೆಂಬರ್ ಕ್ರಿಸ್ಮಸ್ಸಲ್ಲಿ. ಈ ಸತಿ ಶ್ರೀಕಾಂತ್ಗಾಗಲೇ ನೀವು UI ಅಲ್ಲಿ ಹಿಟ್ ಕೊಟ್ಟಿದ್ದೀರಾ, ಮ್ಯಾಕ್ಸ್ ಹಿಟ್ ಕೊಡೋದು ಇನ್ನು 3 ದಿನದಲ್ಲಿ. Thank you, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. Thank you.
ನಾನು ಹೆಬ್ಬುಲಿ ಇವೆಂಟ್ ಬಗ್ಗೆ ದಾವಣಗೆರೆಯಲ್ಲಿ ಕೇಳಿದ್ದೆ, ಆ ವಿಡಿಯೋಗಳನ್ನ ನೋಡಿದ್ದೆ. ಆದರೆ ಇವತ್ತು Chitradurgaದಲ್ಲಿ ಹೋಟ್ಲು ಮುಂದೆಯಿಂದ ಹಿಡಿದು ಇವತ್ತು ಈವೆಂಟಿಗೆ ಬರೋವರೆಗೂ ಆ ಥರದೊಂದು ಸೆಲೆಬ್ರೇಷನ್ನ ವಿಟ್ನೆಸ್ ಮಾಡಿದೆ. ನೀವೆಲ್ಲರೂ ಒಬ್ರು ಸೂಪರ್ ಸ್ಟಾರ್ನ welcome ಮಾಡ್ಕೊಂಡಿರೋ ರೀತಿ, ಅವ್ರನ್ನ ಪ್ರೀತಿಸೋ ರೀತಿ, ಅವ್ರನ್ನ ಸೆಲೆಬ್ರೇಟ್ ಮಾಡೋ ರೀತಿ, ಇಲ್ಲೇ ಎಷ್ಟು ಮ್ಯಾಕ್ಸಿಮಮ್ ಸೆಲೆಬ್ರೇಷನ್ ಆಗ್ತಿದೆ ಅಂದ್ರೆ ಥಿಯೇಟ್ರಲ್ಲಿ ಇನ್ನು ಅಲ್ಟ್ರಾ ಮ್ಯಾಕ್ಸ್ ಸೆಲೆಬ್ರೇಷನ್ ಇರಬೇಕು ಮ್ಯಾಕ್ಸ್. ಬರ್ತಾ ಕಾರಲ್ಲಿ ಸುದೀಪ್ ಸರ್ ಜೊತೆ ಮಾತಾಡ್ಕೊಂಡ್ ಬರ್ತಾ ಹೇಳ್ದೆ, ಏನ್ ಸರ್ ಎಂತ ಪ್ರೀತಿ, ರೋಡಲ್ಲಿ ಹೆಂಗೆ ಕಾಯ್ತಿದ್ದಿದ್ದು, ಒಂದ್ ಕಡೆ ಹೂವ ಇಟ್ಕೊಂಡು ಕಾರ್ಗೆ ಎರ್ಚಿದ್ರು ಇದೆಲ್ಲ ಅಂತ. ಇಲ್ಲ ಚಿನ್ನ, ಅವ್ರ ಪ್ರೀತಿಗೆ ನಾವು ಏನು ಕೊಡಕ್ಕಾಗಲ್ಲ, ನಾವು ಸರೆಂಡರ್ ಆಗ್ಬೇಕಷ್ಟೇ, ಶರಣಾಗ್ಬೇಕು. ನಾವು ಎಷ್ಟು ಸರೆಂಡರ್ ಆಗ್ತೀವಿ, ಎಷ್ಟು ಅವ್ರಿಗೆ ತಲೆ ಬಗ್ಗಿಸ್ತೀವಿ, ಅಷ್ಟು ತಲೆ ಎತ್ತಿ ಮೆರೆಸೋಷ್ಟು ಪ್ರೀತಿ, ಅಭಿಮಾನ, ಶಕ್ತಿ ಅವ್ರು ಕೊಡ್ತಾರೆ ಅಂತ. ಬಹಳ ಅಂದ್ರೆ ಬಹಳ ಖುಷಿ ಆಯ್ತು ನನಗೆ ಇವತ್ತು. ತುಂಬಾ ಜುಮ್ ಜುಮ್ ಅಂತ ಒಂದಿಷ್ಟು ಮೊಮೆಂಟ್ಸ್ ಇವತ್ತು ಚಿತ್ರದಲ್ಲಿ ನಾನು ವಿಟ್ನೆಸ್ ಮಾಡಿದ್ದು. ಸೊ ಮ್ಯಾಕ್ಸ್ ಬರ್ತಾ ಇದೆ, ಮ್ಯಾಕ್ಸಿಮಮ್ ಸೆಲೆಬ್ರೇಷನ್ ಇರಬೇಕು. ಬಾಕ್ಸ್ ಆಫೀಸ್ನ ಹೊಡಿತೀವಿ ಸುಬೆ. ಸುದೀಪ್ ಸರ್ ಅವರ ಸಿನಿಮಾ ಪ್ರಮೋಷನ್ಸ್ಗಿಂತ ಜಾಸ್ತಿ ಚಿತ್ರರಂಗಕ್ಕೆ ಬರುವಂಥ ಎಲ್ಲ ಹೊಸಬರ ಪ್ರಮೋಷನ್ಸ್ಗೆ, ಆ ಸಿನಿಮಾಗಳ ಪ್ರಮೋಷನ್ಸ್ಗೆ ಹೋಗಿದ್ದಾರೆ. ನೀವು ಅವರನ್ನ ಎಷ್ಟು ಪ್ರೀತಿಸ್ತೀರೋ ಅದ್ರದ್ದು 10 ಪಟ್ಟು ನಿಮ್ಮನ್ನ ಪ್ರೀತಿಸ್ತಾರೆ. ಅಷ್ಟೇ ಚೆನ್ನಾಗಿ ನಮ್ಮನ್ನ ಎಲ್ಲರನ್ನೂ ಪ್ರೀತಿಸ್ತಾರೆ. ಅವರ ಜೊತೆ ಕಳೆದಿರುವಂಥ ಎಲ್ಲ ಕ್ಷಣಗಳು ಅದ್ಭುತ, ಎಲ್ಲ ಕ್ಷಣಗಳು ಅಮೂಲ್ಯ. ತುಂಬ ಚೆನ್ನಾಗಿ ಕೈ ಹಿಡಿದು ನಡೆಸುವಂಥ ವ್ಯಕ್ತಿತ್ವ. ಸೊ ಈ ಸೆಲೆಬ್ರೇಷನ್ಸು ಯಾವಾಗಲೂ ನಿರಂತರವಾಗಿರಲಿ, ಇದು ನೂರಾರು ಪಟ್ಟು ಹಿಂಗೆ ಜಾಸ್ತಿ ಆಗಲಿ, ಎಲ್ಲರ ಮೇಲೂ ನಿಮ್ಮ ಪ್ರೀತಿ ಹೀಗೆ ಇರಲಿ. Thank you ಅಣ್ಣ, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.